ಪ್ರವಾಹದಲ್ಲಿ ಕೊಚ್ಚಿ ಹೋಗಿದ್ದಾವೆ ದೈತ್ಯ ಬಂಡೆಗಳು. ಬಂಡೆಗಳ ರಾಶಿಯೇ ಅಲ್ಲಿ ಕಣ್ಣಿಗೆ ಕಾಣಿಸ್ತಾ ಇದೆ. ಪ್ರವಾಹದಲ್ಲಿ ಕೊಚ್ಕೊಂಡು ಬಂದ್ಬಿಟ್ಟಿವೆ ಈ ಬಂಡೆಗಳು. ಗಂಟೆಗೆ ನೂರು ಕಿಲೋಮೀಟರ್ ಸ್ಪೀಡ್ನಲ್ಲಿ ಅಪ್ಪಳಿಸಿರುವಂತಹ ದುರಂತ ಅಂದ್ರೆ ಡಿಕ್ಕಿ ಹೊಡೆದ ಬಂಡೆಗಳಿಂದಾಗಿ ಮನೆಗಳೆಲ್ಲ ಛಿದ್ರವಾಗಿವೆ ಅನ್ನುವಂಥದ್ದು ಈಗ ಗೊತ್ತಾಗ್ತಾ ಇರುವಂಥ ವಿಚಾರ. ಒಂದು ಕಡೆ ಮಳೆ ಜೊತೆಗೆ ಗುಡ್ಡ ಕುಸಿತ ಏನಾಯ್ತಲ್ಲ, ಆ ಗುಡ್ಡ ಕುಸಿತದಲ್ಲಿ ಈ ಬಂಡೆ ಕಲ್ಲುಗಳು ಹೆಚ್ಚಿನ ವೇಗದಲ್ಲಿ ಬಂದು ಅಪ್ಪಳಿಸಿರೋದೇ ಇದಕ್ಕೆ ಕಾರಣ ಅಂತ ನೋಡಿ. ಅಲ್ಲಿ ಬೃಹತ್ ಗಾತ್ರದ ಈ ಬಂಡೆ ಕಲ್ಲುಗಳು. ಸೊ ಈ ಬಂಡೆ ಕಲ್ಲುಗಳು ನೂರು ಕಿಲೋಮೀಟರ್ ವೇಗದಲ್ಲಿ ಬಂದು ಅಪ್ಪಳಿಸುತ್ತೆ ಅಂತ ಹೇಳಿದ್ರೆ ಎಂಥ ಮನೆ ಕೂಡ ತರಾಶಾಹಿ ಆಗ್ಬಿಡುತ್ತೆ. ಸೊ ಅದೇ ಸಮಸ್ಯೆ ಇಲ್ಲಾಗಿದೆ ಅಂತ ಹೇಳಿ ಈಗ ಮೇಲ್ನೋಟಕ್ಕೆ ಈಗ ಮೊದಲು ಅಲ್ಲಿ ಇರುವಂತಹ ರಕ್ಷಣಾ ಸಿಬ್ಬಂದಿ ಜೊತೆಗೆ ಅಲ್ಲಿ ಕೆಲಸ ಮಾಡ್ತಿರೋರು ಎಂಥವ್ರು ಕೂಡ ಅದನ್ನ ಹೇಳ್ತಾ ಇರುವಂಥದ್ದು. ಈ ಕುರಿತು ನಾವು ಪ್ರತಿನಿಧಿ ಪೃಥ್ವಿರಾಜ್ ಅಲ್ಲಿಂದ ಒಂದು ಪ್ರತ್ಯಕ್ಷ ವರದಿ ನೀಡಿದರೆ ಬನ್ನಿ ನೋಡೋಣ.
ವಯನಾಡು ಭೂಕುಸಿತ ದುರಂತದಲ್ಲಿ ಬಂಡೆಗಳು ಎಷ್ಟು ಗಾತ್ರದ ಬಂಡೆಗಳು ಬಂದಿದ್ವು ಅನ್ನೋದನ್ನ ಊಹಿಸ್ಕೊಳ್ಳಿಕ್ಕೂ ಸಾಧ್ಯ ಆಗಲ್ಲ. ಇಲ್ಲೊಂದು ಬಂಡೆಯಲ್ಲಿ ನಾನು ತೋರಿಸ್ತಾ ಹೋಗ್ತೀನಿ, ಇದಕ್ಕಿಂತಲೂ ದೊಡ್ಡ ಬಂಡೆಗಳು ಕೂಡ ಇಲ್ಲಿಗೆ ಬಂದಿದೆ. ಆದರೆ ಇಂತಹ ಸೈಜ್ ಇರುವಂತಹ ಬಂಡೆಗಳು ಕೂಡ ಗಂಟೆಗೆ ಎಂಬತ್ತರಿಂದ ನೂರು ಕಿಲೋಮೀಟರ್ ವೇಗದಲ್ಲಿ ಬಂದಿದೆ ಅಂತ ಹೇಳಿ ಈಗ ಅಂದಾಜಿಸಲಾಗಿದೆ. ಯಾಕೆಂತ ಹೇಳಿದರೆ ಇಲ್ಲಿ ನೋಡ್ಬೋದಾಗಿದೆ, ಇದು ಒಂದು ಬೃಹತ್ ಬಂಡೆ ಆಗಿರುವಂಥದ್ದು. ಈ ಒಂದು ಬಂಡೆ ಎಷ್ಟರ ಮಟ್ಟಿಗೆ ದೊಡ್ಡದಿದೆ ಅಂತ ಹೇಳಿದರೆ ಸಿಕ್ಕಾಪಟ್ಟೆ ದೊಡ್ಡದು ಇರುವಂತಹ ಈ ಒಂದು ಬಂಡೆ ಏನು ಆ ಪ್ರದೇಶದಿಂದ ಬಂದಿರುವಂಥದ್ದು. ಅಂದರೆ ಇದು ಒಂದು ಮೇಲೆ ಇರುವಂತಹ ಏನು ಪಶ್ಚಿಮ ಘಟ್ಟಗಳ ಸಾಲಿನಲ್ಲಿರುವಂತಹ ಬೆಟ್ಟಗಳಲ್ಲಿ ಇದ್ದಂತಹ ಬಂಡೆ ಅಲ್ಲಿಂದ ಮೇಘಸ್ಫೋಟ ಆದಂಥ ಸಂದರ್ಭದಲ್ಲಿ ತುಂಬ ಫಾಸ್ಟಾಗಿ ಬಂದಿದೆ ಅಂತ ಹೇಳಿದರೆ ಅದು ಯಾವ ರಭಸದಲ್ಲಿ ಇಂತಹ ಇಷ್ಟು ದೊಡ್ಡ ಬಂಡೆ ಅಷ್ಟು ದೊ ಜೋರಾದ ರಭಸದಲ್ಲಿ ಮುನ್ನುಗ್ಗಿ ಬಂದರೆ ಏನೇನು ಅನಾಹುತ ಆಗ್ಬೋದು ಅನ್ನೋದನ್ನ ಊಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತ ಹೇಳಿದರೆ ಇಂತಹ ಬಂಡೆಗಳು ಬಂದು ಅಪ್ಪಳಿಸಿದಂಥ ಸಂದರ್ಭಗಳಲ್ಲಿ ಜನವಸತಿ ಪ್ರದೇಶಗಳಲ್ಲಿ ಸಾಕಷ್ಟು ಹಾನಿ ಉಂಟಾಗಿದ್ದಂಥದ್ದು. ಆ ಆ ರೀತಿ ಬಂಡೆಗಳು ಬಂದಂಥ ಸಂದರ್ಭದಲ್ಲಿ ಬಂದು ಅಪ್ಪಳಿಸಿದಂಥ ಸಂದರ್ಭದಲ್ಲಿ ಸಾಕಷ್ಟು ಜನರು ಮೃತಪಡಲಿಕ್ಕೆ ಇಂತಹದ್ದು ಕಾರಣಗಳು ಜಾಸ್ತಿ ಆಗಿರುವಂಥದ್ದು. ಯಾಕೆ ಅಂತ ಹೇಳಿದರೆ ಈ ರೀತಿ ಬಂಡೆಗಳು, ಮರದ ದಿಮ್ಮಿಗಳು ವೇಗವಾಗಿ ಬಂದು ಮನೆಗಳಿಗೆ, ಜನವಸತಿ ಪ್ರದೇಶಗಳಿಗೆ ನುಗ್ಗಿದಾಗ ಉಂಟಾದಂತಹ ಸಾವು ನೋವುಗಳು ಇಷ್ಟು ಪ್ರಮಾಣದಲ್ಲಿ ಸಾವಿನ ಸಂಖ್ಯೆ ಏರ್ಲಿಕ್ಕೆ ಕಾರಣ ಆಗಿದೆ ಅಂತಲೇ ಹೇಳ್ಬೋದು. ಕ್ಯಾಮರಾಮನ್ ರಾಜೇಶ್ ಜೊತೆ ಪೃಥ್ವಿರಾಜ್ ಬೊಮ್ಮನಕೆರೆ, ಟಿವಿ ನೈನ್, ವಯನಾಡು.